ಎಲ್ರಿಗೂ ಶರಣ ಶರಣಾರ್ಥಿ. ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿರುವುದು ಈ ನಾಡಿನ ಎಲ್ಲ ಬಸವಾನುಯಾಯಿಗಳಿಗೂ, ಬಸವ ಅಭಿಮಾನಿಗಳಿಗೂ, ಬಸವ ತತ್ವ ಪರ ಚಿಂತಕರಿಗೂ, ಬಸವ ತತ್ವವನ್ನು ಒಪ್ಪಿ ನಡೆಯುವಂಥವರೆಲ್ಲರಿಗೂ ಸ್ವಾಗತ ಮಾಡುವಂಥ ವಿಷಯ ಮತ್ತು ಎಲ್ಲರೂ ಒಪ್ಪಿಕೊಳ್ಳುವಂಥ ಮತ್ತು ಮೆಚ್ಚುವಂಥ ಕಾರ್ಯ ಅಂತಲೇ ಭಾವಿಸ್ಬೋದು. ಬಸವಣ್ಣನವರನ್ನು ಈ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದಷ್ಟೇ ನಾವು ಕರೆಯಲಾಗುವುದಿಲ್ಲ. ಇಡೀ ವಿಶ್ವ ಸಂವಿಧಾನಕ್ಕೆ, ಇಡೀ ವಿಶ್ವದ ಸರ್ವತೋನ್ಮುಖ ಅಭಿವೃದ್ಧಿಗಾಗಿ ಶ್ರಮಿಸಿದಂಥ ಮಹಾಚೇತನ ಅಂತ ಭಾವಿಸಿಯೇ ನಾವು ಬಸವಣ್ಣನವರನ್ನು ಗ್ರಹಿಸಬೇಕಾಗ್ತದೆ. ಯಾಕೆ ನಮಗೆ ಬಸವಣ್ಣ ಇಡೀ ಈ ವಿಶ್ವಕ್ಕೆ ಬೇಕಾದಂಥ ವಿಶ್ವಮಾನವರಾಗಿದ್ದಾರೆ ಅನ್ನುವಂಥದ್ದು ಇತಿಹಾಸದಲ್ಲಿ ದಾಖಲಾಗಿರುವಂತೆ ನಮಗೆ ಅನೇಕ ಸಂಗತಿಗಳು ಇತಿಹಾಸದ ಪುಟಗಳಿಂದ ತಿಳಿದು ಬರ್ತದೆ. ಸುಮಾರು 12ನೇ ಶತಮಾನದ ಕಾಲಘಟ್ಟದಲ್ಲಿ ಸಮಾಜ ಪ್ರಕ್ಷುಬ್ಧಗೊಂಡಿರ್ತಕ್ಕಂಥ ಕಾಲಘಟ್ಟ, ವರ್ಗ ತಾರತಮ್ಯ, ವರ್ಣ ಸಂಘರ್ಷ ಇತ್ಯಾದಿ ಮೇಲು ಕೀಳು, ರಾಜಪ್ರಭುತ್ವ, ಜನಸಾಮಾನ್ಯನ ಶೋಷಣೆ ಈ ರೀತಿಯ ಸಂದರ್ಭ ಇರುವಂಥ ಕಾಲಘಟ್ಟ. ಮತ್ತು ಕಲ್ಯಾಣದ ರಾಜ್ಯ ಅಂತೇನು ನಾವು ಕರಿತೀವಲ್ವ, ಚಾಲುಕ್ಯರ ಕಾಲದಲ್ಲಿ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿ ಪದವಿಯನ್ನು ಅಲಂಕರಿಸಿದ ಬಸವಣ್ಣ ಸಾಮಾಜಿಕ ಕ್ರಾಂತಿಗೆ ಕೈ ಹಾಕಿ ಅನೇಕ ಶೋಷಣೆಗಳನ್ನು ನಿರ್ಮೂಲನೆ ಮಾಡುವ ಕಾರ್ಯಗಳನ್ನು ರೂಪಿಸ್ತಾರೆ. ಹೀಗೆ ರೂಪಿಸಿದ ಕಾರ್ಯಗಳಲ್ಲಿ ಅನೇಕ ತಳ ಸಮುದಾಯಗಳಿಂದ ಬಂದಿರತಕ್ಕಂಥ, ವೃತ್ತಿ ಸಮುದಾಯಗಳಿಂದ ಬಂದಿರತಕ್ಕಂಥ ಅನೇಕ ಶರಣರು ತಮ್ಮ ಕುಲ ಮೂಲದ ವೃತ್ತಿಗಳನ್ನು, ಕುಲ ಮೂಲದ ಕಾಯಕಗಳನ್ನು ಮಾಡುತ್ತಾ ಜೀವನ ಸಾಗಿಸುತ್ತಿರುತ್ತಾರೆ. ಸಂದರ್ಭದಲ್ಲಿ ವೈದಿಕಶಾಹಿ ಪ್ರಭುತ್ವವು ಆ ತಳ ಸಮುದಾಯಗಳ ಒಟ್ಟು ಶ್ರಮವನ್ನು ತಮ್ಮ ಅನುಭೋಗಕ್ಕೆ ಒಳಪಡಿಸಿಕೊಳ್ಳುತ್ತಿರ್ತಾರೆ ಹೊರತು ಅವರಿಗೆ ಕನಿಷ್ಠ ಗೌರವವನ್ನು ನೀಡದಂಥ ಸಮಾಜ ಆ ಕಾಲದಲ್ಲಿ ನಿರ್ಮಾಣವಾಗಿರುತ್ತೆ. ಅಂಥ ಸಮಾಜದ ವಿರುದ್ಧ ಆ ತಳ ಸಮುದಾಯ ಮತ್ತು ಕಾಯಕ ಸಮುದಾಯದ ಎಲ್ಲ ಕಾಯಕ ವೃತ್ತಿ ನಿರತ ವರ್ಗದವರನ್ನು ಅವರ ಶ್ರಮವನ್ನು ಮಾತ್ರ ಪರಿಗಣಿಸುತ್ತಿತ್ತೇ ಹೊರತು, ಅಂದರೆ ಅವರ ಶ್ರಮವನ್ನು ಪರಿಗಣಿಸುತ್ತಿತ್ತು ಅಂದರೆ ಅವರ ವೃತ್ತಿಯಿಂದ ಬಂದಂಥ ಲಾಭವನ್ನು ನಿರೀಕ್ಷೆ ಮಾಡುತ್ತಿತ್ತೇ ಹೊರತು ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಗೌರವವನ್ನು ಆ ಕಾಲದಲ್ಲಿ ಅವರಿಗೆ ಸಿಗ್ತಾ ಇರಲಿಲ್ಲ. ವೃತ್ತಿ ನಿರತರಿಗೆ, ಕಾಯಕ ಜೀವಿಗಳಿಗೆ ಸಿಗುತ್ತಿರಲಿಲ್ಲ. ಕಾರಣ ಇಷ್ಟೇ, ಆ ವೃತ್ತಿಗಳ ಅಸ್ಮಿತೆಯಾಗಿ ಅನೇಕ ಶರಣರನ್ನು, ಅನೇಕ ಕಾಯಕ ಜೀವಿಗಳನ್ನು ಒಗ್ಗೂಡಿಸ್ತಾರೆ basavanna. ಅಥವಾ ಕಲ್ಯಾಣದ ಬಸವಣ್ಣನ ಆ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಸಮಾನತಾ ಹೋರಾಟಕ್ಕೆ ಇವರೆಲ್ಲರೂ ಬಂದು ಭಾಗವಹಿಸ್ತಾರೆ. ಹಿನ್ನೆಲೆಯಲ್ಲಿ ಅನೇಕ ವೃತ್ತಿಯನ್ನು ಮಾಡ್ತಕ್ಕಂಥ ಬಾಚಿ ಕಾಯಕದ ಬಸವಯ್ಯ, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಸಮಗಾರ ಹರಳಯ್ಯ, ದೋಹಾರ ಕಕ್ಕಯ್ಯ, ಡಕ್ಕೆಯ ಮಾರಿ ತಂದೆ, ಡಕ್ಕೆಯ ಮಾರಯ್ಯ, ಕನ್ನದ ಮಾರಿ ತಂದೆ ಮತ್ತು ನಗೆ ಮಾರಿ ತಂದೆ, ಹೀಗೆ ಈ ಸಮಾಜದಲ್ಲಿ ಆ ಕಾಲದಲ್ಲಿ ನೆಲೆ ನಿಂತಿದ್ದ ಎಲ್ಲ ಕಾಯಕಗಳನ್ನು ಅಥವಾ ವೃತ್ತಿಗಳನ್ನು ಒಳಗೊಂಡು ಒಂದು ಚಿಂತನ ಕ್ರಮವನ್ನು ರೂಪಿಸ್ತಾರೆ. ಆ ಪ್ರಭುತ್ವ ಈ ಎಲ್ಲ ವೃತ್ತಿಗಳಿಂದ ಬಂದಂಥ ಆದಾಯದಿಂದ ಪ್ರಭುತ್ವ ನಡೀತಾ ಇತ್ತು. ಅನೇಕ ರೈತ ಸಮುದಾಯದಿಂದ ಒಕ್ಕಲಿಗ ಮುದ್ದಣ್ಣ ಮತ್ತು ಅನೇಕರು ಬರ್ತಾರೆ. ಹೆಚ್ಚು ತೆರಿಗೆಯನ್ನು ಸರ್ಕಾರಕ್ಕೆ, ಅದು ಆ ಕಾಲದ ಸರ್ಕಾರಕ್ಕೆ, ಆ ಕಾಲದ ಪ್ರಭುತ್ವಕ್ಕೆ ಹೆಚ್ಚು ತೆರಿಗೆಯನ್ನು ಕಟ್ಟುತ್ತಿದ್ದಂಥ ವರ್ಗವೇ ಈ ದುಡಿಯುವ ವರ್ಗ. ಈ ವರ್ಗಕ್ಕೆ ಒಂದು ಅಸ್ಮಿತೆಯನ್ನು ಕಟ್ಟಿಕೊಡ್ತಾರೆ. ದುಡಿಮೆಗೆ ತಕ್ಕ ಪ್ರತಿಫಲ ನೀಡುವುದು ಅತ್ಯವಶ್ಯಕವಾದುದು ಅನ್ನುವಂಥ ಪರಿಕಲ್ಪನೆಗಳನ್ನು ಕಟ್ಟಿಕೊಡ್ತಾರೆ. ಅದನ್ನೇ ದಾಸೋಹ ಅಂತ ನಾವು ಪರಿಭಾವಿಸ್ಬೋದು. ದಾಸೋಹದ ಪರಿಕಲ್ಪನೆಗಳನ್ನು ಈಗೂ ಪರಿಭಾವಿಸಲು ಸಾಧ್ಯವಿದೆ. ಯಾಕೆ, ಹೇಗೆ ಅಂದರೆ, ಕಾಯಕ ಅಂದ ತಕ್ಷಣ ನಾವು ವೃತ್ತಿ ಅಂತ ಸಾಮಾನ್ಯ ಅರ್ಥದಲ್ಲಿ ಭಾವಿಸ್ತೀವಿ. ಅದಕ್ಕೊಂದು ಬಸವಣ್ಣನವರು ದೈವಿಕ ಚೈತನ್ಯದ ಅಂಶವನ್ನು ಅದಕ್ಕೆ ಇನ್ಕ್ಲೂಡ್ ಮಾಡ್ತಾರೆ. ಏನು ಕಾಯಕ ಅಂದರೆ ಕೇವಲ ಹೊಟ್ಟೆಯ ಪಾಡಿಗಾಗಿ ಮಾಡುವಂಥ ಒಂದು ವೃತ್ತಿ ಅಲ್ಲ. ಮತ್ತೆ ಹಾಗಾದರೆ ಏನು ಕಾಯಕ ಅಂದರೆ? ತಾನು ದೇಹ ಮತ್ತು ಮನಸ್ಸು ಶುದ್ಧವಾಗಿಟ್ಟುಕೊಂಡು ದೇಹ ಮತ್ತು ಮನಸ್ಸಿನ ಹಿನ್ನೆಲೆಯಲ್ಲಿ ಮಾಡುವಂಥ ವೃತ್ತಿ, ಪ್ರಾಮಾಣಿಕ ವೃತ್ತಿ, ಪ್ರಾಮಾಣಿಕ ಪ್ರಯತ್ನ ಅಥವಾ ಪ್ರಾಮಾಣಿಕ ಶ್ರಮ. ಆ ಶ್ರಮದ ವಿಭಜನೆ ಏನಿದೆಯಲ್ಲ, ಆ ಶ್ರಮದ ವಿಭಜನೆ ಅಂದರೆ ಎಲ್ಲರೂ ಕಾಯಕವನ್ನು ಮಾಡಬೇಕು, ಯಾರೂ ಕಾಯಕದಿಂದ ಹೊರತಲ್ಲ. ಅವರವರ ಪಾಲಿಗೆ ಬಂದದ್ದನ್ನು ಅವರವರಿಗೆ ಇಷ್ಟವಾದ ಕಾಯಕವನ್ನು ಮಾಡುವುದು ಒಂದು ನಿಯಮ. ಹಾಗೆ ಬಂದಂಥ ಕಾಯಕದಿಂದ ಬಂದ ಫಲವನ್ನು ಸದ್ವಿನಿಯೋಗ ಮಾಡುವುದೇ ದಾಸೋಹ. ಸದ್ವಿನಿಯೋಗ ಅಂದ ತಕ್ಷಣವೇ ದಾನಗಳಲ್ಲ, ದಾನ ಧರ್ಮ ಪೂಜೆ ಪುನಸ್ಕಾರಗಳು ಮಾಡುವುದಲ್ಲ. ತಮಗೆ ಬೇಕಾದ್ದನ್ನು ತಾವು ಅನುಭವಿಸಿ ತಮಗೆ ಹೆಚ್ಚುವರಿಯಾದದ್ದನ್ನು, ತಮಗೆ ಅನವಶ್ಯಕವಾದದನ್ನು ಈ ಸಮಾಜದ ಒಳಿತಿಗಾಗಿ ಉಪಯೋಗಿಸುವಂಥದ್ದು. ಅದನ್ನೇ ದಾಸೋಹ ಅಂದರೆ ವಿನಿಯೋಗಿಸುವುದು ಅಥವಾ ಏನು ವಿನಿಮಯ ಮಾಡುವಂಥದ್ದು. ಅಂದರೆ ಸಮಗ್ರ ಒಂದು ಆರ್ಥಿಕ ಸಿದ್ಧಾಂತದ ಹಿನ್ನೆಲೆಯಲ್ಲಿ ಇದನ್ನು ಗ್ರಹಿಸುವುದಾದರೆ, ವೃತ್ತಿ ಅಂದರೆ ಶ್ರಮ ಮತ್ತು ಅದರ ವಿಭಜನೆ, ಆದಾಯ ಮತ್ತು ಅದರ ಹಂಚಿಕೆ, ಈ ನಿಟ್ಟಿನಲ್ಲಿ ಒಂದು ಆರ್ಥಿಕ ಸಿದ್ಧಾಂತವನ್ನು ಕಟ್ಟಿಕೊಡುವ ಮೂಲಕ ಎಲ್ಲರನ್ನೂ ಶ್ರಮಜೀವಿಗಳನ್ನು ಸಬಲರನ್ನಾಗಿ ಮಾಡ್ತಾರೆ. ಸ್ವಾಭಾವಿಕವಾಗಿ ಆರ್ಥಿಕವಾಗಿ ಯಾರ ಅಡಿಗೂ ಬೀಳದಂತೆ ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸುವ ಕಾಯಕ ಜೀವಿಗಳು ನಮ್ಮ ಕಾಯಕದಿಂದಲೇ ನಾವು ಗಳಿಸುತ್ತೇವೆ, ನಮ್ಮ ಆಲೋಚನೆಯಿಂದಲೇ ನಾವು ಬದುಕನ್ನು ಕಟ್ಟಿಕೊಳ್ಳುತ್ತೇವೆ ಅನ್ನುವಂಥ ಅಸ್ಮಿತೆಯ ಪ್ರಶ್ನೆಗಳನ್ನು ಎತ್ತುತ್ತಾರೆ. ಅನೇಕ ವಚನಗಳಲ್ಲಿ ನಾವು ಅದನ್ನು ನೋಡ್ತೇವೆ. ವೃತ್ತಿ ಮಾಡುವಂಥ ವರ್ಗದವರು ಕೇವಲ ನಾವು ವೃತ್ತಿಗಷ್ಟೇ ಸೀಮಿತರಲ್ಲ, ಅನುಭವಕ್ಕೂ ಅನುಭವಕ್ಕೂ ನಾವು ಅರ್ಹರು ಅನ್ನುವಂಥ ಆಲೋಚನೆ ಮಾಡಿರುವುದನ್ನು ನಾವು ನೋಡ್ತೇವೆ. ಇನ್ನು ಮಹಿಳೆಯರ ವಿಷಯಕ್ಕೆ ಬಂದರೆ ಇಡೀ ಈ ಪ್ರಪಂಚವೇ ನಿಬ್ಬೆರಗಾಗುವಂಥ ಒಂದು ಕ್ರಾಂತಿಯ ರೂಪದಲ್ಲಿ 12ನೇ ಶತಮಾನದಲ್ಲಿ ಬಸವಣ್ಣನವರ ನೇತೃತ್ವದಲ್ಲೇ ನಡೀತದೆ. ಮಹಿಳೆಯರನ್ನು ನಾವು ಎರಡನೇ ದರ್ಜೆ ಅಂತ ಈ ಕಾಲದಲ್ಲೂ ನೋಡುವಂಥ ಪ್ರಕ್ಷಿಪ್ತ ಮನಸ್ಥಿತಿ, ವಿಕ್ಷಿಪ್ತ ಮನಸ್ಥಿತಿಯ ಜನರನ್ನು ನಾವು ಈ ಕಾಲದಲ್ಲೂ ಗಮನಿಸ್ತೇವೆ. ಆ ಸಂದರ್ಭದಲ್ಲಿ 12ನೇ ಶತಮಾನದ ಕಾಲಘಟ್ಟದಲ್ಲಿ ಮಹಿಳೆಯರಿಗೆ ಪುರುಷನಷ್ಟೇ ಸರಿ ಸಮಾನ ಹಕ್ಕುಗಳನ್ನು, ಅವಳ ಜೀವಿತದ ಹಕ್ಕು ಅದು. ಈ ಪ್ರಪಂಚದಲ್ಲಿ ಪ್ರಕೃತಿ ಯಾರಿಗೂ ಅನ್ಯಾಯವನ್ನು ಮಾಡಿಲ್ಲ. ಹೆಣ್ಣಿಗೂ ಅವಳದೇ ಸ್ಥಾನಮಾನವನ್ನು, ಗಂಡಿಗೂ ಅವನದೇ ಸ್ಥಾನಮಾನವನ್ನು ನೀಡಿದೆ. ಆ ನಿಟ್ಟಿನಲ್ಲಿ ಬಸವಣ್ಣನವರು ಆಲೋಚನೆ ಮಾಡಿ ಪುರುಷನಷ್ಟೇ ಸರಿಸಮಾನಳು ಸ್ತ್ರೀ. ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡೆ ಮೀಸೆ ಬಂದರೆ ಗಂಡೆಂಬರು, ಒಳಗೆ ಸುಳಿವಾತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ ಅನ್ನುವಂಥ ವಚನವೇ ನಮಗೆ ಮಹಿಳೆಯನ್ನ ಎತ್ತರದ ಸ್ಥಾನಕ್ಕೆ ಕೊಂಡೊಯ್ದ ಬಗೆಯನ್ನು ತೋರಿಸಿಕೊಡ್ತದೆ. ಆ ನಿಟ್ಟಿನಲ್ಲಿ ಬಸವಣ್ಣನವರನ್ನು ಮತ್ತು ಈ ವೃತ್ತಿ ಮತ್ತು ಮಹಿಳೆಯರನ್ನು ಅಷ್ಟೇ ಉದ್ಧರಿಸಿದ್ರ. ಆರ್ಥಿಕ ಸಿದ್ಧಾಂತ, ಸಾಮಾಜಿಕ ಸಿದ್ಧಾಂತಗಳನ್ನು ರೂಪಿಸುವಾಗ ಸಾಮಾಜಿಕವಾಗಿ ಹಿಂದುಳಿದ ಅನೇಕ ಅಸ್ಪೃಶ್ಯ ವರ್ಗಕ್ಕೆ ಊರೊಳಗೆ ಬಿಟ್ಟುಕೊಳ್ಳದಂಥ ಪರಿಸ್ಥಿತಿ ನಿರ್ಮಾಣ ಮಾಡಿರ್ತಕ್ಕಂಥ ಮೇಲ್ವರ್ಗದವರ ಕುತಂತ್ರಗಳಿಗೆ ಮನುಷ್ಯನಿಗೆ ಕನಿಷ್ಠ ಗೌರವ ಇದೆ. ಆ ಗೌರವವನ್ನು ತೋರಿಸಿಕೊಟ್ಟದ್ದು ಬಸವಣ್ಣ ಮತ್ತು ಶರಣರು. ಆ ನಿಟ್ಟಿನಲ್ಲಿ ಕೆಳವರ್ಗದ ಕಾಯಕ ಜೀವಿಗಳನ್ನು, ಕೆಳವರ್ಗದ ಶರಣರನ್ನು ಮೇಲೆತ್ತಿ ನಾನು ಮಾದಾರ ಚೆನ್ನಯ್ಯನ ಮಗ, ದೋಹಾರ ಕಕ್ಕಯ್ಯನ ಮಗ ಎಂದು ಹೆಮ್ಮೆಯಿಂದ ಹೇಳಿಕೊಂಡು ಆ ಅಸ್ಪೃಶ್ಯದ ಸಮಸ್ಯೆಗಳನ್ನು ನಿವಾರಿಸುವ ಪ್ರಯತ್ನವನ್ನು ಮಾಡ್ತಾರೆ. ಸಮಾನ ಹಕ್ಕುಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಈ ಕಾಲದ ಪರಿಭಾಷೆಯಾದರೆ ಸಮಾನ ಹಕ್ಕುಗಳು ಅಂತಲೇ ಭಾವಿಸ್ಬೇಕಾಗ್ತದೆ. ಇಲ್ಲಿ ಮನುಷ್ಯ ಮನುಷ್ಯನ ಮಧ್ಯೆ ಭೇದಗಳಿಲ್ಲ.
ಹುಟ್ಟಿನಿಂದ ಮನುಷ್ಯ, ಅವನು ಬೆಳೆದಂತೆಲ್ಲ ಮನುಷ್ಯನೇ ಆಗಿರಬೇಕು ಮತ್ತು ಮುಂದೆಯೂ ಅವನು ಮನುಷ್ಯನೇ ಆಗಿರಬೇಕು ಎನ್ನುವಂಥ ಆಲೋಚನಾ ಕ್ರಮದ ಭಾಗವಾಗಿ ಮನುಷ್ಯತ್ವವನ್ನು ನೆಲೆಗೊಳಿಸ್ತಾರೆ. ಆ ಕಾರಣಕ್ಕಾಗಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅನ್ನುವುದರ ಜೊತೆಗೆ ಇಡೀ ವಿಶ್ವಕ್ಕೆ ಸಾಂಸ್ಕೃತಿಕ ನಾಯಕ ಅಂತ ಯಾವ ನಿರ್ಭಿಡೆ ಇಲ್ಲದೆ ಹೇಳಬಹುದು. ಎಲ್ರಿಗೂ ಶರಣ ಶರಣಾರ್ಥಿ.